ಹೆಸರನ್ನ ಸಂಪಾದಿಸೋದು ಕಷ್ಟ, ಆದ್ರೆ ಅದೇ ಹೆಸರನ್ನ ಹಾಳು ಮಾಡ್ಕೊಳ್ಳೋದು ತುಂಬಾನೇ ಸುಲಭ. ಇದಕ್ಕೆ Niveditha Gowda ಬೆಸ್ಟ್ ಎಕ್ಸಾಂಪಲ್. ಹೌದು, ಮೊದಲೆಲ್ಲ ಬಾರ್ಬಿ ಡಾಲ್, ನಿಂಬಿ ಅಂತ ಪ್ರೀತಿಯಿಂದ ಕರೆಯುತ್ತಿದ್ದ ಜನರು ಇವತ್ತು Niveditha Gowda ಅವರ ಬಗ್ಗೆ ಇಲ್ಲ ಸಲ್ಲದ ಕಾಮೆಂಟ್ಗಳನ್ನ ಮಾಡ್ತಿದ್ದಾರೆ, ಮನ್ಸು ಇಚ್ಛೆ ಕಾಮೆಂಟ್ ಮಾಡ್ತಿದ್ದಾರೆ. ಈ ಅಪಾಯಕಾರಿ ಬೆಳವಣಿಗೆಗೆ Niveditha Gowda ಅವರಲ್ಲದೆ ಬೇರೆ ಯಾರು ಕೂಡ ಕಾರಣವಲ್ಲ. ಆದ್ರೂ ಕೂಡ Niveditha ಗೌಡಗೆ ಈ ವಿಚಾರದ ಅರಿವು ಆಗ್ತಿಲ್ಲ. ಬದಲಿಗೆ ದಿನದಿಂದ ದಿನಕ್ಕೆ Niveditha Gowda ಅವರ ಬಟ್ಟೆಯ ಸೈಜ್ ಇನ್ನೂ ಕಡಿಮೆ ಆಗ್ತಿದೆ. ಇದಕ್ಕೆ ವೈರಲ್ ಆದ ಮತ್ತೊಂದು ವಿಡಿಯೋನೇ ಸಾಕ್ಷಿ. ಹೌದು, ಸೋಷಿಯಲ್ ಮೀಡಿಯಾದಲ್ಲಿ Niveditha Gowda ಅವರ ಹೊಸದೊಂದು ವಿಡಿಯೋ ವೈರಲ್ ಆಗಿದೆ. ವಿಶೇಷ ಅಂದ್ರೆ ವೈರಲ್ ಆದ ಈ ವಿಡಿಯೋವನ್ನ Niveditha Gowda ಅವರು ಶೇರ್ ಮಾಡ್ಕೊಂಡಿಲ್ಲ. ಬದಲಿಗೆ ರಾಕೇಶ್ ಎಂಬ ವ್ಯಕ್ತಿ Niveditha Gowda ಅವರ ವಿಡಿಯೋ ಹಂಚಿಕೊಂಡಿದ್ದಾನೆ. ರಸ್ತೆಯಲ್ಲಿ ಓಡಾಡುವ ಹುಡುಗಿಯರನ್ನ ಮಾತನಾಡಿಸೋದು, ಅವರ ಅಪ್ಪಣೆ ಪಡೆದು ಅವರ ಫೋಟೋಗಳನ್ನ ತೆಗೆಯೋದೇ ಇವರ ಫುಲ್ ಟೈಮ್ ಕಾಯಕ. ಹೀಗೆ ಅಲ್ಲೇ ಇದ್ದಂತಹ ರಾಕೇಶ್ ಕಣ್ಣಿಗೆ ಪಬ್ನಲ್ಲಿ ಕೂತಿದ್ದ Niveditha Gowda ಬಿದ್ದಿದ್ದಾರೆ. ಕೂಡಲೇ ತಡ ಮಾಡಿದ ರಾಕೇಶ್ ಎಲ್ಲರಿಗೂ ಕೇಳುವಂತೆ ನಿಮ್ ಜೊತೆ ಮಾತನಾಡಬಹುದಾ ಎಂಬ ಪ್ರಶ್ನೆ ಕೇಳಿದ್ದಾನೆ. ಇದಕ್ಕೆ Niveditha Gowda ಓಕೆ ಅಂದ್ರು. ಹೀಗೆ ಶುರುವಾದ ಮಾತುಕತೆಯಲ್ಲಿ Niveditha Gowda ಅವರು ರಾಕೇಶ್ ಜೊತೆ ಹಲವಾರು ವಿಚಾರಗಳನ್ನ ಹಂಚಿಕೊಳ್ತಾರೆ. ಈ ವೇಳೆ Niveditha Gowda ಅವರನ್ನ ರಾಕೇಶ್ ಮತ್ತೊಂದು ಪ್ರಶ್ನೆಯನ್ನ ಮಾಡ್ತಾರೆ. ನಿಮ್ಮ ಇಷ್ಟದ ಜಾಗ ಯಾವುದು ಅಂತ ಕೇಳಿದಾಗ Niveditha Gowda ಪಬ್ ಒಂದರ ಹೆಸರು ಹೇಳ್ತಾರೆ. ಇದಕ್ಕೆ ಈ ಪಬ್ ಇಷ್ಟವಾಗೋಕೆ ಕಾರಣವೇನು ಎಂದು ರಾಕೇಶ್ ಮರುಪ್ರಶ್ನೆ ಮಾಡಿದಾಗ ಫೋಟೋ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಕುಣಿಬಹುದು ಅಂತ, ಡ್ಯಾನ್ಸ್ ಫ್ಲೋರ್ ಅಷ್ಟು ದೊಡ್ಡದಾಗಿದೆ ಅಂತ ಹೇಳ್ತಾರೆ. ಇಷ್ಟಕ್ಕೆ ಸುಮ್ಮನಾಗದ Niveditha Gowda ಅವರು ಮಾದಕವಾಗಿ ಹೆಜ್ಜೆಯನ್ನ ಕೂಡ ಹಾಕಿದ್ರು. ಸಾಲದಕ್ಕೆ ಅಪರಿಚಿತ ವ್ಯಕ್ತಿಯಾದ ರಾಕೇಶ್ ಅವರ ಕೋರಿಕೆ ಮೇರೆಗೆ ಅವರ ಕ್ಯಾಮೆರಾಗೆ ಬೋಲ್ಡ್ ಫೋಟೋಸ್ ಕೂಡ ಕೊಟ್ರು. ಸದ್ಯ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.